ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗಲಿಕ್ಕೆ ಮುಖ್ಯವಾಗಿ ನಮಗೆ ಗಾಳಿ ಮಳೆ ಬರುವಂಥದ್ದು ಸಾಮಾನ್ಯ. ಆದ ಕಾರಣ ನಮ್ಮಲ್ಲಿರುವಂತಹ ತರಕಾರಿ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ, ಕಾಯಿಗಳನ್ನು ಕೊಡ್ತಾ ಇದೆ ಅಂತಾದರೆ ನಾನು ಯಾವ ರೀತಿಯಾಗಿ ಕೇರ್ ಮಾಡ್ತೇನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಗ್ರೋ ಬ್ಯಾಗ್ ಇರ್ಬೋದು ಅಥವಾ ನೀವು ಯಾವುದಾದ್ರೂ ಸೋಪ್ ಪೌಡರ್ ಬರುವಂತಹ ಬ್ಯಾಗ್ಗಳಲ್ಲಿ ತರಕಾರಿಗಳನ್ನು ಬೆಳೀತಾ ಇದ್ದರೆ ಅಥವಾ ನೆಲದಲ್ಲಿ ಕೂಡ ತರಕಾರಿಗಳನ್ನು ಬೆಳೀತಾ ಇದ್ದರೆ, ಮೊದಲನೇದಾಗಿ ನಾನು ಮಾಡಿದ್ದು ನೋಡಿ, ಹೀಗೆ ಮೆಣಸಿನ ಗಿಡಗಳು ಎತ್ತರವಾಗಿ ಬೆಳೆದ ಕಾರಣ ಅದು ಬಿದ್ದೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟ್ ಗಾಳಿ ಮಳೆಗೆ ಸ್ವಲ್ಪ ಓರೆಯಾಗಿತ್ತು. ಆದ್ದರಿಂದ ಹೀಗೆ ಒಂದು ಅಡಿಕೆ ಮರದ ಸಲಿಕೆಯನ್ನು ನಾವು ಉಪಯೋಗಿಸ್ತೇವೆ, ಅಥವಾ ನೀವು ಯಾವುದಾದ್ರೂ ಒಂದು ಗಟ್ಟಿಯಾದ ಕೋಲನ್ನು ಅದರಲ್ಲಿ ಊರಿಕೊಂಡು ನಂತರ ಗಿಡವನ್ನು ನಾಜೂಕಾಗಿ ನೋಡಿಕೊಂಡು ಕಟ್ಟಿಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನೆಕ್ಸ್ಟ್ ಗಾಳಿ ಬಂದಾಗ ಈ ಗಿಡ ಬಿದ್ದು ಹೋಗುವುದಿಲ್ಲ. ಹಾಗೆ ಇದರಲ್ಲಿರುವಂತಹ ಮೆಣಸಿನ ಕಾಯಿಗಳು ಕೂಡ ಚೆನ್ನಾಗಿ ಬೆಳೀತದೆ. ಹಾಗಾಗಿ ಮೊದಲನೇ ಕೆಲಸ, ಯಾವುದೇ ತರಕಾರಿ ಗಿಡ ಇದ್ದರೂ ಕೂಡ ಅದು ಎತ್ತರವಾಗಿ ಬೆಳೆದಿದೆ ಅಂತಾದರೆ ಹೀಗೆ ಅದಕ್ಕೆ ಒಂದು ಸಪೋರ್ಟ್ ಕೊಟ್ಟು ಅದಕ್ಕೆ ಒಂದು ಬಳ್ಳಿ ಕಟ್ಟಬೇಕು. ಇಲ್ಲಿ ನೀವು ನೋಡಬಹುದು, ಸ್ವಲ್ಪ ಲೇಟಾಗಿ ನಾನು ಮೆಣಸಿನ ಗಿಡವನ್ನು ಬೆಳೆಸಲಿಕ್ಕೆ ಸ್ಟಾರ್ಟ್ ಮಾಡಿದ ಕಾರಣ ಹೀಗೆ ಇನ್ನೂ ಬಿಡ್ತಾ ಇದೆ ಕಾಯಿ. ಇನ್ನೊಂದು ನಮ್ಮಲ್ಲಿರೋದು ಬೆಂಡೆ ಗಿಡ. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಹಾಗೆ ಗ್ರೋ ಬ್ಯಾಗ್ ಕೂಡ ದೊಡ್ಡದಾಗಿದೆ. ನಾನಿಲ್ಲಿ ಇಪ್ಪತ್ತೈದು ಕೆ ಜಿ ಅಕ್ಕಿ ಎಲ್ಲ ತಂದರೆ ಯಾವ ರೀತಿಯಾದಂತಹ ನಮಗೆ ಪ್ಲಾಸ್ಟಿಕ್ ಗೋಣಿಗಳು ಸಿಗ್ತದಲ್ವ, ಅದಲ್ಲಿ ಬೆಳೆಸ್ತಾ ಇದ್ದೇನೆ. ಆದ್ದರಿಂದ ನೀವು ನೋಡ್ಬೋದು ಬೆಂಡೆ ಗಿಡ ಗಟ್ಟಿಯಾಗಿದೆ ಈ ಮೆಣಸಿನ ಗಿಡಕ್ಕೆ ಹೋಲಿಸಿದರೆ. ಆದ್ದರಿಂದ ಬೆಂಡೆ ಗಿಡಕ್ಕೆ ಯಾವುದೇ ಸಪೋರ್ಟ್ ಬೇಕಾಗುವುದಿಲ್ಲ, ಎಷ್ಟು ಗಾಳಿ ಬಂದರೂ ಕೂಡ ಏನಾಗೋದಿಲ್ಲ. ಇನ್ನೊಂದು ನಾನು ಲಾಸ್ಟ್ ವಿಡಿಯೋದಲ್ಲೊಮ್ಮೆ ನಿಮಗೆ ತೋರಿಸಿದ್ದೆ ನೋಡಿ, ಈ ರೀತಿಯಾದಂತಹ ಸ್ಪೆಷಲ್ ಸಣ್ಣ ಸಣ್ಣ ಗಿಡದಲ್ಲಿ ಆಗುವಂತಹ ಸಣ್ಣ ಸಣ್ಣ ಮೆಣಸಿನಕಾಯಿ ಈಗ ಫುಲ್ ಆಗಿದೆ, ಆದ್ದರಿಂದ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಮಳೆಗಾಲದಲ್ಲೂ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಒಂದು ಗಿಡ ನೋಡಿ ಹೇಗಿದೆ ಅಂತ. ಇದು ಇಂಥದ್ದೊಂದು ಹತ್ತು ಗಿಡ ಇದ್ದರೆ ನಿಮಗೆ ಮನೆ ಖರ್ಚಿಗೆ ಬೇಕಾದಷ್ಟು ಮೆಣಸನ್ನು ಬೆಳೆಸ್ಕೊಳ್ಬೋದು. ಇದನ್ನು ಅಡುಗೆಗೆ ಕೂಡ ನಾವು ಬಳಸ್ಬೋದು. ಇದು ಹಣ್ಣಾದಾಗ ಕೆಂಪಾಗ್ತದೆ, ಆಗ ಬೀಜವನ್ನು ನಾವು ತೆಗೆದಿಟ್ಕೊಳ್ಬೋದು. ಹಾಗೆ ನೇರಳೆ ಬಣ್ಣ ಮತ್ತು ಬಿಳಿ ಬಣ್ಣ ಮಿಶ್ರಿತವಾಗಿ ಕಾಯಿಗಳಿರ್ತದೆ. ಇದು ಇನ್ನೊಂದು ನಾವು ಗಾಂಧಾರಿ ಮೆಣಸು ಅಥವಾ ಬರ್ಡ್ I chilli ಅಂತ ಹೇಳ್ತೇವೆ. ಇದು ಸ್ಟ್ರಾಂಗ್ ಆಗಿರುವಂತಹ ಗಿಡ, ಆದ್ದರಿಂದ ಸ್ವಲ್ಪ ಎತ್ತರ ಬಂದರೂ ಕೂಡ ಅದು ಬೇಗನೆ ಬಿದ್ದೋಗುವುದಿಲ್ಲ. ಆದರೆ ಬಸಳೆಯಂತಹ ಗಿಡ ಇದ್ದರೆ ನಿಮ್ಮಲ್ಲಿ, ನೆಲ ಬಸಳೆ ಅಥವಾ ಬಸಳೆ ಆದರೆ ಮಳೆ ಇನ್ನೂ ನಿಧಾನಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಆದಾಗೆ ಅದು ಕೊಳ್ತು ಹೋಗಲಿಕ್ಕೆ ಶುರುವಾಗ್ತದೆ, ಅಥವಾ ಎಲೆಗಳು ಬಿದ್ದು ಕೊಳಿತದೆ, ಅಥವಾ ಕೊಳಿತ ನಂತರ ಇದು ಬಿದ್ದೋಗ್ತದೆ ಚಪ್ಪರದಿಂದ. ಹಾಗೆ ನಾವು ಇದನ್ನು ಆಗಾಗ ಕೊಯ್ದು ಉಪಯೋಗಿಸ್ಬೋದು. ಇದು ನೋಡಿ ಬಿಳಿ ಗಾಂಧಾರಿ, ಇದು ಸ್ವಲ್ಪ ಸ್ಟ್ರಾಂಗ್ ಗಿಡ, ಏನಾಗೋದಿಲ್ಲ. ಹಾಗೆ ತುಂಬ ಚೆನ್ನಾಗಿ ಬೆಳೀತದೆ ಕೂಡ. ನಾವು ಗಾಂಧಾರಿ ಗಿಡವನ್ನು ಗ್ರೋ ಬ್ಯಾಗ್ನಲ್ಲಿ ಕೂಡ ಬೆಳೆಸ್ಬೋದು. ನಾನೊಂದು ಐದಾರು ಗಿಡ ಗ್ರೋ ಬ್ಯಾಗ್ನಲ್ಲಿದೆ. ಆದ್ದರಿಂದ ನೀವು ಹಸಿಮೆಣಸು ಅಥವಾ ಮೆಣಸನ್ನು ಅಂಗಡಿಯಿಂದ ತರುವಂತಹ ಅವಶ್ಯಕತೆ ಇರೋದಿಲ್ಲ.